ಇವರೆಲ್ಲ ನಾಟಕ ಮಾಡ್ತಾ ಇದ್ದಾರೆ, ಡ್ರಾಮಾ ಆಗ್ತಾ ಇದ್ದಾರೆ, ಮ್ಯಾಂಡೇಟನ್ನು ಧಿಕ್ಕರಿಸಿದ್ದಾರೆ, ಜನಾದೇಶಕ್ಕೆ ಬೆಲೆ ಕೊಡಲಿಲ್ಲ, ಟೀಮ್ ಯಾವುದೂ ಇಲ್ಲ, ಅವ್ರಿಗೆ ನೈತಿಕತೆಯೇ ಇಲ್ಲ. ಇದೊಂದು ಭ್ರಷ್ಟ, ಲಜ್ಜೆಗೆಟ್ಟ, ಮರ್ಯಾದೆ ಇಲ್ಲದ ಯಾವುದಾದ್ರು ಒಂದು ಸರ್ಕಾರ ಇಡೀ ಭಾರತ ದೇಶದಲ್ಲಿದ್ದರೆ ಅದು ಕರ್ನಾಟಕದ ಸಿದ್ದರಾಮಯ್ಯನವ್ರ ಸರ್ಕಾರ. ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು ಸಿದ್ದರಾಮಯ್ಯ. ಇವರು ಏನೆಲ್ಲ ಸುಳ್ಳು ಹೇಳಿ ನಮ್ಮ ಪಾರ್ಟಿ ಹಂಗಾಯಿತು ಹಿಂಗಾಯಿತು ಅಂತ ಹೇಳಿ ನಮ್ಮಲ್ಲಿ ನಲ್ವತ್ತು ಪರ್ಸೆಂಟ್ ಗೂಬೆ ಕೂರಿಸಿ ಪ್ರಾಯಶಃ ಒಂದೇ ಒಂದು ಸಣ್ಣದು ಕೂಡ ಇವ್ರ ಕೈಲಿ ಎನ್ಕ್ವೈರಿಗಳ ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದು ಮಾಡಿದ್ದೆ, ಕೋಟ್ಯಾಂತರ ರೂಪಾಯಿ ಅವ್ರಿಗೆಲ್ಲ ಖರ್ಚು ಮಾಡಿದ್ದು ಮಾಡಿದೆ. ಇವತ್ತವರೆಗೂ ಒಂದೇ ಒಂದು ವರದಿಯನ್ನು ಕೂಡ ಮನ್ನಣೆ ಮಾಡೋಕ್ಕಾಗಲಿಲ್ಲ. ಇವತ್ತು ಎಷ್ಟು ಪರ್ಸೆಂಟ್ ಆಗಿದೆ? ಅರವತ್ತು ಎಪ್ಪತ್ತು. ಸಾರ್ವಜನಿಕರ ಹಣವನ್ನು ತಿಂದು ತೇಗ್ತಾ ಇರ್ತಕ್ಕಂಥ, ಜನರ ಭಾವನೆಗಳಿಗೆ ಸ್ವಲ್ಪ ಕೂಡ ಬೆಲೆ ಕೊಡದೇ ಇರ್ತಕ್ಕಂಥ ಯಾವುದಾದ್ರೂ ಒಂದು ಒಂದು ಲಜ್ಜೆಗೆಟ್ಟ ಸರ್ಕಾರ ಇದ್ದರೆ ಅದು ಸಿದ್ದರಾಮಯ್ಯನವ್ರ ಸರ್ಕಾರ. ಈ ಸರ್ಕಾರದ ಬಗ್ಗೆ ಮಾತಾಡೋದ್ರಿಗೆ ಅರ್ಥ ಇಲ್ಲ. ಇವ್ರು ಏನೇನು ಉಳಿದಿಲ್ಲ. ಜನಾದೇಶ ಯಾವಾಗ ಇವ್ರು ಬೆಲೆ ಕೊಟ್ಟಿಲ್ವೋ ಜನ ಇವ್ರಿಗೆ ತೀರ್ಮಾನಕ್ಕೆ ಬರ್ತಾರೆ ನನಗನ್ನಿಸ್ತದೆ. ಮುಂದೆ ದಿನನೂ ಅಲ್ಲ, ಸಾಕು ಜಾಸ್ತಿ ವರ್ಷ ದಿನ ಕಾಯಬೇಕಾದ ಅವಶ್ಯಕತೆ ಇಲ್ಲ. ಕೆಲವೇ ದಿನಗಳಲ್ಲಿ ಏನು ಇವತ್ತು ಇವರ ಪಾಪದ ಕೊಡ ತುಂಬೋಗಿದೆ, ಅದಕ್ಕೆ ಪ್ರತ್ಯಕ್ಷ ಅದಕ್ಕೆ ಪ್ರಾಯಶ್ಚಿತ್ತವೂ ಕೂಡ ಆಗಬೇಕಾಗಿದೆ. ನಾನು ಪದೇ ಪದೇ ನಾನು ಪ ಬಂದಾಗೆಲ್ಲ ಮಾಧ್ಯಮದವ್ರ ಜೊತೆಯಲ್ಲಿ, ರಾಜ್ಯದ ಸರ್ಕಾರದ ಜೊತೆಯಲ್ಲಿ ಮ ಚರ್ಚೆ ಮಾಡ್ತಾ ಇರ್ತೀನಿ. ನಿಮ್ಗೇನಾದರೂ ಆಡಳಿತ ನಡೆಸಬೇಕು, ರಾಜ್ಯಕ್ಕೆ ಅಭಿವೃದ್ಧಿ ಆಗಬೇಕು, ತಾಲೂಕು ಅಭಿವೃದ್ಧಿ ಆಗಬೇಕು, ಹಳ್ಳಿಗಳ ಅಭಿವೃದ್ಧಿ ಆಗಬೇಕು, ಪ್ರತಿಯೊಬ್ಬ ಭಾವನೆಗಳಾಗಬೇಕು ಅಂದರೆ ಒಂದು ಹದಿನೈದು ದಿನ ದೆಹಲಿಯ ನಮ್ಮ ನಾಯಕರಾದ ನರೇಂದ್ರ ಮೋದಿಯವರ ಆಡಳಿತದ ಕಾರ್ಯವೈಖರಿಯನ್ನು, ರಾಷ್ಟ್ರಕ್ಕೆ ಯಾವ ರೀತಿ ಅವ್ರು ಕೊಟ್ಟ ಇರ್ತಕ್ಕಂಥ ಅಭಿವೃದ್ಧಿಯನ್ನು ಬಂದು ನೋಡ್ರಿ ಅಂತ ನೂರು ಸಾರಿ ಹೇಳಿದೆ. ಬಂದು ನೋಡೋದಲ್ಲ, ಕಲ್ತ್ಕೊಳ್ಳೋಕ್ಕೂ ಕೂಡ ಇವ್ರಿಗೆ ಯೋಗ್ಯತೆ ಇಲ್ಲ. ಇದರಿಂದ ಜನ ಎಲ್ಲೋ ಒಂದು ಕಡೆ ಯಾವ ರೀತಿಯ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ ಅಂತ ನಾನು ನೋಡಿದೆ. ಇವತ್ತು ಬೆಳಿಗ್ಗೆ ಸಾವಿರಾರು ಜನ ಓಡಾಡ್ತಕ್ಕಂಥ ಶೃಂಗೇರಿ ಪೀಠ, ಬಾಳೆಹೊನ್ನೂರು ಪೀಠ, ಮತ್ತು ಬೇರೆ ಬೇರೆ ಪವಿತ್ರ ಸ್ಥಳಗಳಿರ್ತಕ್ಕಂಥ ರಸ್ತೆ ನೋಡಿದ್ರೆ ನಮಗೆ ಒಂಥರ ಆಯಿತು. ನಾನು ರಾಜೇಗೌಡರಿಗೆ ಹೇಳಿದೆ, ದಯವಿಟ್ಟು ನೀವು ಇದನ್ನು ನ್ಯಾಷನಲ್ ಹೈವೇಗೆ ಸೇರಿಸೋದಕ್ಕೆ ದಯವಿಟ್ಟು ಕೊಡಿ ಅಂತ. ಈಗಾಗಲೇ ಸಿ ಟಿ ರವಿ ಅವರು, ನಾನು, ಜೀವರಾಜ್ ಅವರು ಮಾತಾಡಿದ್ವಿ. ಒಂದು ಸತ್ಯ, ಅಭಿವೃದ್ಧಿ ಅಂದರೆ ಮೋದಿಯವರು. ಮೋದಿಯವರಲ್ಲಿ ಇರ್ತಕ್ಕಂಥ ಒಂದೇ ಒಂದು ಗುಣವನ್ನು ಇವರು ಅಳವಡಿಸ್ಕೊಂಡಿದ್ರೆ ಗೌರವ ಒಂದಷ್ಟು ವರ್ಷ ಸಿಗ್ತಾಯಿತ್ತು. ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿ ಅಧಿಕಾರಕ್ಕೆ ಎಷ್ಟು ಮಟ್ಟಿಗೆ ಜೋತ್ ಬೀಳ್ಬೋದು ಅನ್ನೋದಕ್ಕೆ ಸಿದ್ದರಾಮಯ್ಯನವರು ಒಂದು ಕಾರಣ ಆಗಿದ್ದಾರೆ. ಇಂಥ ನಾನು ಸಿದ್ದರಾಮಯ್ಯನವರು ಒಟ್ಟಿಗೆ ಮುಖ್ಯಮಂತ್ರಿಗಳಾದವರು. ಆದರೆ ಇಷ್ಟೊಂದು ಬಲಹೀನ, ಲಫಂಗ, ಲಜ್ಜೆಗೆಟ್ಟ ಸರ್ಕಾರ ನಾನು ಎಲ್ಲೂ ನೋಡಿಲ್ಲ. ಐವತ್ತು ವರ್ಷದ ನನ್ನ ಅನುಭವದಲ್ಲಿ ಜನ ಇವರಿಗೆ ತಕ್ಕ ಬುದ್ಧಿ ಕಲಿಸಿ ಇವಾಗ ಸಪೋರ್ಟ್ ಮಾಡ್ತಾರೆ.